ಈಗ ನಾನು ಈ ಬರೆಯಲ್ಲಿರುವ ಮೆಣಸಿನ ಬಳ್ಳಿಯಿಂದ ತುದಿ ಟಾಪ್ ಶೂಟನ್ನು ತೆಗೀತೇನೆ. ಯಾಕೆಂತ ಹೇಳಿದರೆ ನಾನು ಟಾಪ್ ಶೂಟು ಶೂಟ್ ತೆಗೆದಾಗ ಇಲ್ಲಿ ಎರಡು ಚಿಗುರ್ತದೆ ಮತ್ತು ನಡ್ ನನಗೆ ನೆಡಲಿಕ್ಕೆ ಒಂದು ಹತ್ತೈವತ್ತು ಟಾಪ್ ಶೂಟ್ಗಳು ಸಿಗ್ತದೆ. ನೋಡಿ, ಇದರಲ್ಲಿ ಮಣ್ಣಿಗೆ ಬೇರು ಬಂದ ಬೇರುಗಳು ಕೂಡ ಇದೆ. ಇದನ್ನು ನಾನು ಅಡಿಕೆ ಮರಕ್ಕೋ ಇನ್ಯಾವ ಕಂಬಗಳಿಗೋ ನೆಟ್ಟಾಗ ಅದು ಶಕ್ತಿಯುತವಾಗಿ ಕೂಡಲೇ ಹೊಸ ಬೇರನ್ನು ಕೊಟ್ಟು ಬೆಳೆದೀತು ಅಂತ ನನ್ನ ಒಂದು ಆಲೋಚನೆ. ನೋಡೋಣ ಹೇಗೆ ಆಗ್ತದೆ ಅಂತ. ಮಣ್ಣಿಗೆ ಕೊಟ್ಟ ಬೇರುಗಳು ನೋಡಿ, ಚಂದಕ್ಕೆ ಮಣ್ಣಿಗೆ ಕೊಟ್ಟ ಬೇರುಗಳಿದೆ. ಈಗ ಆ ಬರೆಯ ಬದಿಯಲ್ಲಿದ್ದಂಥ ಕಾಳುಮೆಣಸಿನ ಬಳ್ಳಿಗಳಿಂದ ತಂದಂಥ ಟಾಪ್ ಶೂಟುಗಳು ಬೇರುಗಳೆಲ್ಲ ಇದೆ. ಇದನ್ನೀಗ ನೆಡಬೇಕು. ಬರೆಯಿಂದ ತೆಗೆದಂಥ ಟಾಪ್ ಶೂಟುಗಳು, ಇದರಲ್ಲಿ ಬೇರು ಇದೆ, ಮಣ್ಣು ಹಿಡಿದು ಎಲ್ಲ ಬೇರುಗಳಿದೆ ನೋಡಿ. ಇದೆಲ್ಲ ಲ್ಯಾಟ್ರಲ್ ಶೂಟುಗಳು. ಇದರಲ್ಲಿ ಕಾಳುಮೆಣಸಿನ ಹೂವು ಬರುವಂಥ ಶೂಟುಗಳು ನೋಡಿ, ಓ ಇಲ್ಲಿ ಇದೆ. ಇದನ್ನೀಗೆಲ್ಲ ಪ್ರೋನಿಂಗ್ ಮಾಡಿ ಇನ್ನೀಗ ಅಡಿಕೆ ಮರಕ್ಕೋ ಕಂಬಕ್ಕೋ ನೆಡುವಂಥದ್ದು. ಸುಮಾರು ಬಳ್ಳಿಗಳು ಸಿಕ್ಕಿತು. ಸಾಕು ಸಾಕು.